ಎಲ್ಲರಿಗೂ ನಮಸ್ತೆ. SHRI MAHA TAPASVI FOUNDATION YouTube ಚಾನಲ್ಗೆ ಸ್ವಾಗತ. ಆತ್ಮೀಯರೇ, 2024 ಕಳೆದು 2025ರ ಹೊಸ ವರ್ಷಕ್ಕೆ, ಅಂದರೆ ಕ್ಯಾಲೆಂಡರ್ ವರ್ಷಕ್ಕೆ ನಾವೆಲ್ಲರೂ ಕೂಡ ಕಾಲಿಡ್ತಾ ಇದ್ದೀವಿ. ಈ ವರ್ಷ ನಮ್ಮ ಫೌಂಡೇಶನ್ ವತಿಯಿಂದ ನಿಮಗೆಲ್ಲರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ, ಈ ವರ್ಷ ನಿಮ್ಮೆಲ್ಲರಿಗೂ ಕೂಡ ಸುಖ, ಶಾಂತಿ, ನೆಮ್ಮದಿ, ಆಯಸ್ಸು, ಆರೋಗ್ಯವನ್ನು, ಭಾಗ್ಯವನ್ನು ತಂದುಕೊಡ್ಲಿ. ಎಲ್ಲರೂ ಕೂಡ ಖುಷಿ ಖುಷಿಯಾಗಿ ಸಂತೋಷವಾಗಿ ಈ ವರ್ಷ ಇರಲಿ. 2025 ನಿಮ್ಮೆಲ್ಲರ ಬದುಕಿನಲ್ಲಿ ಒಂದು ಅತ್ಯದ್ಭುತವಾದ ವರ್ಷ ಆಗಲಿ ಅಂತ ನಾವು ಆಶಿಸುತ್ತಾ, ಅದೇ ರೀತಿ 2025ರಲ್ಲಿ ನಮ್ಮ ಫೌಂಡೇಶನ್ ವತಿಯಿಂದ ಅನೇಕ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಈ ರೀತಿಯಾದಂಥ ಒಂದು ಉತ್ತಮವಾದ ಕಾರ್ಯಕ್ರಮಗಳು ಮೂಡಿಬರಲಿವೆ. ಆ ಎಲ್ಲ ಕಾರ್ಯಕ್ರಮಗಳಿಗೂ ನಿಮ್ಮೆಲ್ಲರ ಸಹಕಾರ ಮತ್ತು ಸಂಪೂರ್ಣ ಸಪೋರ್ಟ್ ಕೂಡ ಸದಾಕಾಲ ಇರಲಿ ಅಂತ ಕೇಳ್ತಾ, ನಮ್ಮ ಫೌಂಡೇಶನ್ ಯಾವತ್ತೂ ಕೂಡ ನಿಮ್ಮ ಜೊತೆಗಿದೆ ಮತ್ತು ನಿಮ್ಮ ಸಹಕಾರವೂ ಕೂಡ ನಮ್ಮ ಜೊತೆಗೆ ಯಾವಾಗಲೂ ಇರಲಿ ಅಂತ ಮತ್ತೊಮ್ಮೆ ಕೇಳ್ತಾ, ಮತ್ತೊಮ್ಮೆ ನಿಮ್ಮ ಎಲ್ಲರಿಗೂ 2025ರ ಕ್ಯಾಲೆಂಡರ್ ವರ್ಷಕ್ಕೆ ಹಾರ್ದಿಕ ಶುಭಾಶಯಗಳು.